ಪಿರಿಯಾಪಟ್ಟಣ ತಾಲೂಕಿನ ಪಂಚವಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಾಲಯ ಉದ್ಘಾಟನೆ, ವಿಮಾನ ಗೋಪುರ ಕಳಸಾರೋಹಣ ಹಾಗೂ ಕುಂಭಾಭಿಷೇಕ ಕಾರ್ಯಕ್ರಮದಲ್ಲಿ ನಾಡಿನ ವಿವಿಧೆಡೆಯ ಮಠಾಧೀಶರು ಭಾಗವಹಿಸಿದ್ದರು. ಗಾವಡಗೆರೆ ಶ್ರೀ ಗುರುಲಿಂಗ ಜಂಗಮ ಮಠದ ಶ್ರೀ ನಟರಾಜ ಸ್ವಾಮೀಜಿ, ಕನ್ನಡ ಮಠ ಬೆಟ್ಟದಪುರದ ಶ್ರೀ ಚನ್ನಬಸವ ಚಿಕ್ಕ ವೀರದೇಶಿಕೇಂದ್ರ ಮಹಾಸ್ವಾಮಿಗಳು, ರಾವಂದೂರು ಮುರುಘಮಠದ ಶ್ರೀ ಮೋಕ್ಷಪತಿ ಸ್ವಾಮೀಜಿಗಳು, ಮಾದಹಳ್ಳಿ ಉಕ್ಕಿನಕಂತೆ ಮಠದ ಶ್ರೀ ಸಾಂಬ ಸದಾಶಿವ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು.
ನಮ್ಮ ಬದುಕು ಏನಾಗಿದೆ, ಕೇವಲ ಕಾರ್ಮಿಕ ಕೆಲಸಗಾರ ಒಂದು ಮೂಟೆ ಜೊಳ್ಳನ್ನು ಹೊತ್ಕೊಂಡ್ಬಂದು ಆ ಜೊಳ್ಳನ್ನ ತಂದು ಕೊಡುವಾಗ ಹೇಗೆ ಜೊಳ್ಳು ದಾರಿ ಉದ್ಕು ಚೆಲ್ಕೊ, ಹಾಗೆ ಜೊಳ್ಳನ್ನ ನಾವೆಲ್ಲರೂ ಸಹಿತ ಏನ್ ಮಾಡ್ತೀವಿ, ಉದ್ಕು ದಾರಿ ಉದ್ಕು ಬಿಟ್ಕೊಂಡೇ ಬರ್ತೀವಿ ನಾವೆಲ್ಲರೂ ಸಹಿತ. ಆದರೆ ಗಟ್ಟಿಯಾಗಿರ್ತಕ್ಕಂಥ ಮಾತುಗಳನ್ನ, ಗಟ್ಟಿಯಾಗಿರುವಂಥ ಬದುಕುವ ಬಂಗಾರದ ಮಾತುಗಳನ್ನ ನಾವೆಲ್ಲರೂ ಸಹಿತ ಅಕ್ಕಿಯನ್ನು ನಾವು ಹೇಗೆ ಭದ್ರವಾದ ಚೀಲದಲ್ಲಿ ಹಾಕ್ತೀವೋ, ಜೊಳ್ಳನ್ನ ಮಾತ್ರ ನಾವು ಹರಿದ ಚೀಲದಲ್ಲೇ ನಾವೆಲ್ಲ ಹಾಕ್ತೀವಿ.
ಶುದ್ಧಾತ್ಮಕವಾದ ಚಿಂತನೆಗಳನ್ನ ನಾವು ಮಾಡಬೇಕಾಗ್ತದೆ. ಯಾಕೆಂದ್ರೆ ತುಂಬಾ ಜನ ತಾಯಂದಿರು ಸೇರಿದಿರಿ. ಈ ಜಗತ್ತಿನ ನಿರ್ಮಾಣದ ಶಕ್ತಿ ನೀವು. ನಿಮ್ಮಂತ ಕೊಡುವ ಒಂದು ಶಕ್ತಿ ಇದ್ರೆ ಅದು ಮಾತೆಯರಿಗೆ ಮಾತ್ರ. ಭೂತಾಯಿ ವಸುಂಧರೆ ಆ ಒಡಲೊಳಗೆ ಅನರ್ಘ ರತ್ನಗಳನ್ನ ಇಟ್ಕೊಂಡಿದ್ದಾಳೆ.
ಮೈಮುಲ್ ಅಧ್ಯಕ್ಷ ಪಿಎಂ ಪ್ರಸನ್ನ ಅವರು ಮಾತನಾಡಿ, ಆಧುನಿಕ ಭರಾಟೆಯಲ್ಲಿ ನಾವೆಲ್ಲರೂ ಸಂಪ್ರದಾಯಗಳನ್ನು ಮರೆಯದೆ ಉಳಿಸಿ ಬೆಳೆಸಬೇಕೆಂದು ತಿಳಿಸಿದರು.
ಸಂತೋಷ. ಹರ ಮುನಿದರೂ ಪರವಾಗಿಲ್ಲ, ಗುರುಗಳು ಮುನಿಬಾರದು ಅಂತ ಹೇಳ್ತಾರೆ. ಯಾಕಂದ್ರೆ ಗುರುಗಳಿಗೆ ಆದಂತ ಬಹಳ ಶ್ರೇಷ್ಠವಾದ ಸ್ಥಾನಮಾನ ಇದೆ. ದೇವಾನ್ ದೇವತೆಗಳೇ ಋಷಿ ಮುನಿಗಳು ಶಾಪಕ್ಕೆ ತುತ್ತಾಗಿರ್ತಾರೆ. ಅಷ್ಟು ಶಕ್ತಿ ಇದ್ದಂಥ ಗುರುಗಳು ಇವತ್ತು ನಮ್ಮ ದೇಶದಲ್ಲಿ, ಜೊತೆಗೆ ನಮ್ಮ ರಾಜ್ಯದಲ್ಲಿ ಬಹಳ ಅಕ್ಷರ ಕ್ರಾಂತಿಗೆ, ಆರೋಗ್ಯ ವಿಚಾರದಲ್ಲಿ, ದಾಸೋಹ ವಿಚಾರದಲ್ಲಿ ಬಹಳ ಶ್ರೇಷ್ಠವಾದಂಥ ಕೆಲಸವನ್ನು ಮಾಡುವ ಮುಖಾಂತರ ನಮ್ಮ ಧರ್ಮವನ್ನ ಸಾರಲಿಕ್ಕೆ ಇಡೀ ಪ್ರಪಂಚದಲ್ಲಿ ಏನೆಲ್ಲ ಅವಶ್ಯಕತೆಗಳು ಅದೆಲ್ಲ ಸಹ ಸಹಕಾರವನ್ನು ಇವತ್ತು ನಾವು ಮುಂದೆ ನೀಡ್ತಾ ಇದ್ದಾರೆ.
3 ದಿನ ನಡೆದ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳ ನೇತೃತ್ವವನ್ನು ಚೆನ್ನಸೋಗೆ ಗ್ರಾಮದ ಸಿಎಸ್ ಪ್ರಶಾಂತ್ ಶಾಸ್ತ್ರಿ ಮತ್ತು ಪುರೋಹಿತರ ತಂಡ ನಡೆಸಿಕೊಟ್ಟರು. ಮೋದೂರು ಅಶೋಕ್ ಮತ್ತು ತಂಡದವರಿಂದ ವೀರಗಾಸೆ ಹಾಗೂ ಮಾದಳ್ಳಿಯ ಶ್ರೀ ಬಸವೇಶ್ವರ ಭಜನಾ ಸಂಘದಿಂದ ಭಜನಾ ಕಾರ್ಯಕ್ರಮ ನಡೆಯಿತು. 3 ದಿನಗಳ ಕಾಲ ಆಗಮಿಸಿದ ಸಾವಿರಾರು ಭಕ್ತಾದಿಗಳಿಗೆ ಅಚ್ಚುಕಟ್ಟಾದ ವ್ಯವಸ್ಥೆಯಲ್ಲಿ ಅನ್ನಸಂತರ್ಪಣೆ ನಡೆಯಿತು. ದೇವಾಲಯಕ್ಕೆ ಜಾಗ ಕೊಡುಗೆಯಾಗಿ ನೀಡಿದವರು, ದೇವಾಲಯ ನಿರ್ಮಾಣಕ್ಕೆ ಆರ್ಥಿಕ ಸಹಾಯ ನೀಡಿದವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ವಿವಿಧ ಭಾಗದ ಮಠಗಳ ಮಠಾಧೀಶರು, ಮಾಜಿ ಶಾಸಕರಾದ ಸಿಎಚ್ ಬಸವರಾಜು, ಬಿಜೆಪಿ ಮುಖಂಡ ಕೌಲನಹಳ್ಳಿ ಸೋಮಶೇಖರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.